ಅವರು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಅಷ್ಟೇ ಹುಡುಗಂಗೆ. ಆಮೇಲೆ ಅವನು ಯೂನಿಟಿ ಇನ್ಫ್ರಾ ಬಿಲ್ಡ್ ಅಂದ್ಬಿಟ್ಟು ಒಂದು ಕಂಪನಿನಲ್ಲಿ ಪ್ರಾಜೆಕ್ಟ್ ಡೈರೆಕ್ಟರ್ ಆಗಿ ಅಥವಾ ಡಿಸೈನ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತೇವೆ, ಅವನೇ ಹೇಳ್ತಾನೆ. ಸೊ ನನ್ನ ನನ್ನ ವೈಯಕ್ತಿಕ ಅಭಿಪ್ರಾಯ ಏನಿರ್ಬೋದು ಅಂದರೆ, ಅವರು ಕಂಪನಿ ಥ್ರೂ ಕೆಲಸ ಮಾಡಿಸ್ಬೇಕು ಅಂತ ಏನಾದರೂ ಆಸೆ ಇರ್ಬೋದು. ಇರುತ್ತೆ. ಯಾಕಂದರೆ ಗುತ್ತಿಗೆದಾರರ ಸಂಘದವರು ಅವ್ರದ್ದು ಯಾವುದೇ ಒಂದು ರಿಜಿಸ್ಟ್ರೇಷನ್ನು ನಮ್ಮ ಹತ್ರ ಇಲ್ಲ, ಬೀದರ್ನಲ್ಲೂ ಇಲ್ಲ, ಕಲಬುರ್ಗಿನಲ್ಲೂ ಇಲ್ಲ, ಬೇರೆ ಜಿಲ್ಲೆನಲ್ಲೂ ಕೂಡ ನಾವು ತಿಳ್ಕೊಂಡಿದ್ದೀವಿ. ನಮ್ಮಲ್ಲಿ ಅವ್ನು ನೋಂದಣಿ ಆಗಿಲ್ಲ ಅಂತಲೇ ಅವರೇ ಸ್ಪಷ್ಟವಾಗಿ ಹೇಳಿದ್ದಾರೆ. ಸೊ ಯಾರು ಗುತ್ತಿಗೆದಾರರು, ಕ್ಲಾಸ್ ತ್ರೀ ಯಾರು, ಕ್ಲಾಸ್ ಟೂ ಯಾರು, ಕ್ಲಾಸ್ ಒನ್ ಯಾರು ನಮ್ಗೆ ಗೊತ್ತಾಗೋದಿಲ್ಲ ಅಲ್ಲ, until and unless they are doing some work. So ಅದಾಗಲೇ ಸ್ಪಷ್ಟವಾಗಿ ಗುತ್ತಿಗೆದಾರ ಸಂಘ ಹೇಳಿದ್ದಾರೆ.
ಸರ್, ಈಗ ಬಿಜೆಪಿ ಹೋರಾಟ ಅಥವಾ ಹೇಳಿಕೆ ತಮ್ಮನ್ನೇನಾದರೂ ರಾಜಕೀಯವಾಗಿ ವಿಚಲಿತರನ್ನಾಗಿ ಮಾಡಿದೆಯಾ ಅಥವಾ ತಾವು ಇದನ್ನು ಚಾಲೆಂಜ್ ಆಗಿ ತಗೊಂಡ್ರೆ?
ಅನ್ಸುತ್ತಾ ನಾನು ವಿಚಲಿತನಾಗಿದ್ದೇನೆ ಅಂತ? ಇಲ್ಲೇ ಕೂತಿದ್ದೀನಲ್ಲ ನಾನು, ಇಲ್ಲೇ ಕೂತ್ಬಿಟ್ಟು ನೇರವಾಗಿ ಅವರಿಗೆ ಪ್ರಶ್ನೆ ಕೇಳ್ತಾ ಇದ್ದೀನಲ್ಲ, ನಾನು ಹೇಳ್ತಾ ಇದ್ದೀನಲ್ಲ, ಮಾರ್ಕ್ my words, ಇದರಿಂದ ನಮಗೇನು ವಿಚಲಿತ ಆಗೋದಿಲ್ಲ, ಸರ್ಕಾರಕ್ಕೆ ಏನಾಗೋದಿಲ್ಲ, ಇವ್ರಿಗೆ ಅವಮಾನ ಆಗುತ್ತೆ. ಇನ್ನೂ ಒಂದು ನಾಲ್ಕೈದು ದಿನ ಕೊಡಿ, ಎಲ್ಲ ಬರುತ್ತಲ್ಲ ಆಚೆ. ಈಗ ನೋಡಿ, ಯಾರೋ ಇಬ್ರು ವ್ಯವಹಾರವನ್ನು ತಂದು ಸರ್ಕಾರಕ್ಕೆ ಹಾಕಿದ್ರೆ, ಈಗ ಅವರ ಇವ್ರ ಆರೋಪಿಗಳು ಏನು ಹೇಳೋದು, ನಮಗೆ ಇ ಎಮ್ ಡಿ ಬೇಕಾಗಿ, ಅವ್ರಿಗೆ ಇ ಎಮ್ ಡಿ ಬೇಕಾಗಿತ್ತು ಅಂತ ಅದಕ್ಕೆ ನಾವು ದುಡ್ಡು ಕೇಳಿದ್ರೆ ನಾವು ಟ್ರಾನ್ಸ್ಫರ್ ಮಾಡಿದ್ದೀವಿ. It is not it's a legal transaction ಅಲ್ವಾ, it's a banking transaction. ಈಗ ಅವ್ರು ಏನು ಹೇಳ್ತಾ ಇದ್ದಾರೆ, ಇಲ್ಲ ಟೆಂಡರ್ ಕೊಡಿಸ್ತೀನಿ ಅಂತ, ಅದಕ್ಕೆ ನಾವು ಬಟ್ ಟೆಂಡರ್ ಕೊಡಿಸ್ತಾ ಇದ್ರೆ ಅವ್ರಿಗೆ ಯಾಕೆ ಇ ಎಮ್ ಡಿ ಹಾಕ್ತಾರೆ? ಈಗ ಯಾವುದೂ ಕೂಡ ಅವ್ರು ಹೇಳಿರೋದು K I D B tender ಇರ್ಬೋದು, ಝೂ ಅಥಾರಿಟೀಸ್ ಇರ್ಬೋದು, ಅಥವಾ ಆರ್ ಡಬ್ಲ್ಯೂ ಎಸ್ ಇರ್ಬೋದು, ಅವು ಯಾವುದು ಟೆಂಡರ್ ಅವ್ರಿಗೆ ಆಗಿಲ್ಲ ಅಲ್ಲ. ಅವ್ರು ಯಾವುದು ಅಲ್ಲಿ ಅಲ್ಲೂ ಉಲ್ಲೇಖಿಸಿದ್ದಾರೆ ಅದರಲ್ಲಿ. ಸೊ ಹಾಗಾದರೆ ಇವರು ಹೇಳಿದ ಪ್ರಕಾರ ಆಗಬೇಕಾಗಿತ್ತಲ್ಲ ಟೆಂಡರ್. ಅಂದರೆ if you they were able to influence the government, ಅವರು ಟೆಂಡರ್ ಆಗಬೇಕಾಗಿತ್ತಲ್ಲ. ಸೊ ಅದೇನಾಗಿದೆ ಸತ್ಯಾಂಶ ಬರಲಿ. ಅಲ್ಲೊಂದು ಕತೆ ಹೇಳ್ತಾ ಇದ್ದಾರೆ, ಇಲ್ಲೊಂದು ಕತೆ ಹೇಳ್ತಾ ಇದ್ದಾರೆ, ಯಾವ ವರ್ಷನ್ ಕರೆಕ್ಟು ಅಂತ ತಾನೇ ನಾವು ಹೇಳಿರೋದು ಸಿ ಐ ಡಿ ತನಿಖೆ ಮಾಡಲಿ ಅಂತ. ಆದರೆ ಇದು ಇವ್ರೇನು ರಾಜಕೀಯ ಮಾಡಕ್ಕೆ ಕೊಡ್ತಾ ಇದ್ದಾರೆ, ಅದು ಎಷ್ಟು ಮಟ್ಟಕ್ಕೆ ಲಾಜಿಕಲ್ ಅಂತ ನಾನು ಕೇಳ್ತಾ ಇರೋದು ಅಷ್ಟೇ. ಈಗ ಈಶ್ವರಪ್ಪ ಅವ್ರದ್ದು ಪ್ರಕರಣದ ನಾನು ಹೇಳಿದ್ನಲ್ಲ, ಇದು ಸ್ಪಷ್ಟವಾಗಿ ಓದಕ್ಕೆ ಹೇಳಿ ಅವರಿಗೆ, ಅದೆಲ್ಲ ಇದೆ ಅಲ್ಲ ಅವ್ರ ದಾಖಲೆ ಅವ್ರ ಹತ್ರ.
ಸರ್, ಚಲುವ ನಾರಾಯಣ ಸ್ವಾಮಿ ಅವರು ನಿಮ್ಮ ಕುಟುಂಬದ ಮೇಲೆ ಇನ್ಡೈರೆಕ್ಟ್ ಆಗಿ ಬ್ಲೇಮ್ ಮಾಡ್ತಾರೆ.
ನೋಡಿ ರೇ, ಯಾವ ತಟ್ಟೆನಲ್ಲಿ ಊಟ ಮಾಡ್ತಾರೆ ಅದರಲ್ಲೇ ಹೇಳಿದ್ರೆ ನಾನು ಏನು ಮಾಡೋಕ್ಕಾಗಲ್ಲ ಬಿಡಿ, ಇಟ್ಸ್ ಅಪ್ರಸ್ತುತ ಅದು.
ಅಲ್ಲ ಅಲ್ಲ ಪರ್ಟಿಕ್ಯುಲರ್ ನಿಮ್ಮ ಫ್ಯಾಮಿಲಿ ಬರೋದ್ರಿಂದ ನಿಮ್ಗೆ ಇರಿಟೇಷನ್.
ಅದೇ ಹೇಳಿದ್ದೀನಲ್ಲ ಈಗ ಒಂದು ಲೈನಲ್ಲಿ, ನಮ್ಮ ಕಡೆ ಗಾದೆ ಇದೆ ನಮಗೆ. ಹ್ಞೂ ಇವ ಏನು ಒಂದು ಎಲೆಕ್ಷನ್ ಗೆದ್ದಿದ್ದಾರೇನ್ರಿ? ಏನೋ ಪಾರ್ಟಿ ಸೇವೆ ಮಾಡಿದ್ದಾರೆ, ಜ ಲೀಡರ್ ಸೇವೆಗಳು ಮಾಡಿದ್ದಾರೆ ಅಂತ ಎಮ್ ಎಲ್ ಸಿ ಮಾಡಿದ್ದಾರೆ. ಇನ್ನು ಐದು ವರ್ಷ ಇರ್ತಾರೆ, ಮಾಡಲಿ. ಅದಾದಮೇಲೆ ಮುಂದಿನ ಸರಿ ಎಲೆಕ್ಷನ್ನಿಗೆ ಲೋ ಲೋಕಸಭಾ ಕೊಡ್ತಾರೋ ಅಸೆಂಬ್ಲಿ ಕೊಡ್ತಾರೋ ಅದು ಅವ್ರು ಬಿಟ್ಟು ವಿಚಾರ, ನನಗೇನಕ್ಕಿದೆ? Is not our party man. ಏನಾದರೂ ಲೀಡರ್ ಆಫ್ ಅಪೋಸಿಷನ್ ಅವ್ರದ್ದು ಒಂದು ಸ್ಥಾನಮಾನ ಇದೆ, ಆ ಸ್ಥಾನಮಾನಕ್ಕೆ ಗೌರವ ಕೊಟ್ಕೊಂಡು ನೀವು ಸಕಾರಾತ್ಮಕವಾಗಿ ಟೀಕೆ ಮಾಡೋದು ಅಥವಾ ನಮ್ಮ ಪ್ರಶ್ನೆ ಮಾಡೋದು ಕೇಳಿದ್ರೆ we can we will answer.
ನೀವು ವೈಯಕ್ತಿಕವಾಗಿ ವಿಚಾರ ತಗೊಳೋದು, ನಾನು ರಾಹುಲ್ ಖರ್ಗೆ ಸರಿ ಇದ್ದಾರೆ, priyank kharge ಸರಿ ಇಲ್ಲ, ನಮ್ಮ ನೋಡಿ ನಮ್ಮ ಎಲ್ಲ ಕುಟುಂಬದ ಬಗ್ಗೆ ಅವ್ರಿಗೆ ಗೊತ್ತಿದೆ, ಇದನ್ನು ಕೂಡ ಅವ್ರಿಗೆ ಗೊತ್ತಿದೆ, ನಾವು ಇಂಥದ್ರೆಲ್ಲ ಮಾಡೋದಿಲ್ಲ ಅಂತ.
ಅದೇ ಸರ್, ಇದು ಪರ್ಸನಲ್ ಆಯ್ತಾ ಅಂತ. ಯಾಕೆಂದ್ರೆ ನಿಮ್ಮ ಮನೆ ಹೊರಗಡೆನೆ ಇರೋರು ಯಾವಾಗ್ಲೂ.
ಅದೇ ಈಗ ಪ್ರಶ್ನೆ ಅವ್ರಿಗೆ ಕೇಳಬೇಕಲ್ಲ, how can I answer for him? I am not his spokesperson, I am the government spokesperson.
ನಾನು ಬಿಜೆಪಿ ಬಂದದಕ್ಕೆ ಈ ಸ್ಥಾನಕ್ಕೆ ಬಂದೆ, ಇಲ್ಲದಿದ್ರೆ ಅಲ್ಲಿದ್ದರೆ ಅಲ್ಲೇ ಇರ್ಬೇಕಾಯ್ತು ಅವ್ರ ಮನೆ ಜನಸಂಖ್ಯೆ.
ಹೌದು, ಈಗ ಈಗ ಏನಾಗ್ತದೆ ಸರ್, ಈಗ ನೀವು ಕ್ರಿಕೆಟರ್ ಆಗ್ಬೇಕಂತೀರ, ಟ್ರೈನಿಂಗ್ ಮಾಡ್ತೀರಾ, ಗಲ್ಲಿ ಕ್ರಿಕೆಟಿಂದಲೇ ಸ್ಟಾರ್ಟ್ ಮಾಡ್ತೀರಲ್ಲ, ಗಲ್ಲಿ ಕ್ರಿಕೆಟಿಂದ ಹೋಗ್ತೀರಾ, ಅಲ್ಲಿ ನಿಮ್ಮ ಡಿಸ್ಟ್ರಿಕ್ಟ್ ಸ್ಟೇಡಿಯಮಿಗೆ ಹೋಗ್ತೀರಾ, ಡಿಸ್ಟ್ರಿಕ್ಟ್ ಸ್ಟೇಡಿಯಮಿಂದ ಸ್ಟೇಟಿಗೆ ಆಡ್ತೀರಾ, ಸ್ಟೇಟ್ನಲ್ಲಿ ಚೆನ್ನಾಗಿ ಆಡಿದ್ರೆ ನ್ಯಾಷನಲ್ ಲೆವೆಲಿಗೆ ಜಯಶಾ ತಗೊಂತಾನೆ. ಆ ಸ್ಟೇಟ್ ಲೆವೆಲಿಗೆ ಬರೋ ತನಕ ಯಾರು ಮಾಡಿದ್ದು? ಹಾಂ, ಅದೆಲ್ಲ ಬಿಡಿ, ಅದು ಅದು ಅಪ್ರಸ್ತುತ ಸರ್. ಅದು ನಮಗೆ ಅವ್ರಿಗೆ ಒಳ್ಳೇದಾಗಲಿ, ಅವ್ರು ಏನು ಚೀಫ್ ಮಿನಿಸ್ಟರ್ ಬೇಕಾದರೂ ಆಗಲಿ, ನಮಗೇನು ಮಾಡೋದಿದೆ? I am the government spokesperson, I will speak as opposition leader. ಲಾಜಿಕ್ಕಾಗಿ ಮಾತಾಡಿ, ಸಕಾರಾತ್ಮಕವಾಗಿ ಟೀಕೆ ಮಾಡಿ, ಪಾಲಿಸಿ ಬಗ್ಗೆ ಕೇಳಿ, we will do. Illogical ಆಗಿ ಕೊಡಲೇಬೇಕು, ಮಾಡಲೇಬೇಕು, ಕಲಬುರಗಿ ರಿಪಬ್ಲಿಕ್ಕು.